ಈಗಾಗಲೇ ಲೋಕಲ್ ಸಪೋರ್ಟ್ ಸಿಸ್ಟಮ್ ಬಗ್ಗೆ ಹೇಳ್ತಾ ಇದ್ವಿ, ಉಗ್ರರಿಗೆ ಲೋಕಲ್ ಸಪೋರ್ಟ್ ಸಿಗ್ತಾ ಇದೆ ಅನ್ನೋದು. ಈ ಮಧ್ಯೆ ಕರ್ನಾಟಕದಲ್ಲೊಂದು ಬೆಳವಣಿಗೆಯಾಗ್ತಾ ಇದೆ. ಅದರಲ್ಲೂ ರಾಜಧಾನಿ ಬೆಂಗಳೂರಲ್ಲಿ ಶತ್ರು ರಾಷ್ಟ್ರ ಪಾಕಿಸ್ತಾನದ ಪ್ರಜೆಗಳ ಹೆಸರಿನಲ್ಲಿರುವಂತಹ ಆಸ್ತಿಗಳನ್ನ ಹರಾಜು ಹಾಕುವಂತ ಪ್ರಕ್ರಿಯೆಗೆ ಸರ್ಕಾರ ಮುಂದಾಗಿದೆ. ಇದು ಯಾವ ಆಸ್ತಿ ಅಂತ ನೀವು ಪ್ರಶ್ನೆ ಕೇಳಬಹುದು. ಇದು ದೇಶ ವಿಭಜನೆಯಾದಂಥ ಸಂದರ್ಭದಲ್ಲಿ ದೇಶವನ್ನ ತೊರೆದು ಹೋದಂಥವರು ಸದ್ಯ ಪಾಕಿಸ್ತಾನದ ನಾಗರಿಕರು. ಅವರು ಆ ಸಂದರ್ಭದಲ್ಲಿ ಹೊಂದಿದ್ದಂಥ ಆಸ್ತಿ ಬೆಂಗಳೂರಿನಲ್ಲಿದೆ. ಎನಿಮಿ ಪ್ರಾಪರ್ಟಿ ಅಂತದನ್ನು ಕನ್ಸಿಡರ್ ಮಾಡಲಾಗಿದೆ. ರಾಜಧಾನಿಯ ಹೃದಯ ಭಾಗದಲ್ಲೇ ಪಾಕಿಸ್ತಾನದ ನಾಗರಿಕರ ಕೋಟಿ ಕೋಟಿ ಮೌಲ್ಯದ ಆಸ್ತಿಗಳಿದ್ದಾವೆ. ಇದನ್ನು ಹರಾಜು ಹಾಕೋದಕ್ಕೆ ಸದ್ಯ ಸರ್ಕಾರ ಮುಂದಾಗಿದೆ. ಎನಿಮಿ ಪ್ರಾಪರ್ಟಿ ಆಕ್ಟ್ ಅಡಿಯಲ್ಲಿ ಹರಾಜು ಹಾಕೋದಕ್ಕೆ ಅವಕಾಶ ಇದೆ. ಅದನ್ನು ಮಾಡೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಬೆಂಗಳೂರಿನ ಹೃದಯ ಭಾಗದಲ್ಲೇ ಆಸ್ತಿಗಳಿದ್ದಾವೆ. 1947ರಲ್ಲಿ ಭಾರತ ವಿಭಜನೆಯಾಗಿ ಪಾಕಿಸ್ತಾನ ರೂಪುಗೊಂಡಂತ ಸಂದರ್ಭದಲ್ಲಿ ಬಹಳ ಜನ ಇಲ್ಲಿಂದ ಪಾಕಿಸ್ತಾನಕ್ಕೆ ವಲಸೆ ಹೋದರು. ಭಾರತ ಅಲ್ಲ ನಮಗೆ ಪಾಕಿಸ್ತಾನ ಸ್ವರ್ಗ ಅಂತ ಭಾವಿಸಿಕೊಂಡು ಹೋದರು. ಅವರು ಹೊಂದಿದ್ದಂಥ ಆಸ್ತಿಗಳು ಅದು ಎನಿಮಿ ಪ್ರಾಪರ್ಟಿ. ಆ ಎನಿಮಿ ಪ್ರಾಪರ್ಟಿಯನ್ನು ಹರಾಜು ಹಾಕೋದಕ್ಕೆ ಈಗ ಸಿದ್ಧತೆಗಳಾಗ್ತಾ ಇದೆ. ಎಲ್ಲೆಲ್ಲಿದೆ ಬೆಂಗಳೂರಲ್ಲಿ ಎನಿಮಿ ಪ್ರಾಪರ್ಟಿ? ಆ ಲಿಸ್ಟನ್ನು ನೀವು ನೋಡ್ತಾ ಇದ್ದೀರಿ. ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಆ ಲಿಸ್ಟನ್ನು ನಾವು ಹಾಕ್ತಾ ಇದ್ದೀವಿ. ಆಸ್ತಿಯ ಮೌಲ್ಯ ಎಷ್ಟು ಏನು ಅನ್ನೋದು. ಬಹಳಷ್ಟು ಪ್ರತಿಷ್ಠಿತ ಜಾಗಗಳಿದಾವೆ. ಕ್ಯಾಪಿಟಲ್ ಹೋಟೆಲ್ ಇದು ಕೂಡ ಇದೇ ಲಿಸ್ಟಲ್ಲಿ ಬರುತ್ತೆ. ಮರಿಯಂ ಮಿರ್ಜಾ ಖಲೀಲಿ ಅವರ ಹೆಸರಲ್ಲಿದೆ ಇದು. 1,23,000 ಚದರ ಅಡಿ ವಿಸ್ತೀರ್ಣದ ಜಾಗ. ಸೊ ಇದರ ಜೊತೆಗೆ ಇನ್ನೂ ಹಲವು ಆಸ್ತಿಗಳಿದಾವೆ. ಇದನ್ನ ಹರಾಜು ಹಾಕುವಂತ ಪ್ರಕ್ರಿಯೆಗೆ ಚಾಲನೆಯನ್ನು ನೀಡಲಾಗ್ತಾ ಇದೆ. ಎನಿಮಿ ಪ್ರಾಪರ್ಟಿ ಆಕ್ಟ್ ಅಡಿಯಲ್ಲಿ ಹರಾಜು ಹಾಕೋದಕ್ಕೆ ಅವಕಾಶ ಇದೆ. ಬೆಂಗಳೂರಿನ ಒಟ್ಟು 4 ಸ್ಥಳಗಳಲ್ಲಿರುವಂತಹ ಶತ್ರುಗಳ ಆಸ್ತಿ ಮಾರಾಟ ಪ್ರಕ್ರಿಯೆ. ಬೆಂಗಳೂರಿನ ಜಿಲ್ಲಾಡಳಿತ ಎನಿಮಿ ಪ್ರಾಪರ್ಟಿಗೆ ದರ ನಿಗದಿ ಮಾಡಿದೆ. ಇದೇ ತಿಂಗಳು ಶತ್ರುಗಳ ಆಸ್ತಿ ಹರಾಜು ಪ್ರಕ್ರಿಯೆ ಆರಂಭ ಆಗುವಂತ ಸಾಧ್ಯತೆ ಇದೆ. ಶತ್ರು ಆಸ್ತಿಯಿಂದ ಸರ್ಕಾರಕ್ಕೆ ನೂರಾರು ಕೋಟಿ ಆದಾಯ ಹರಿದು ಬರುವಂತ ನಿರೀಕ್ಷೆ ಇದೆ. ಪಾಕಿಸ್ತಾನದ ನಾಗರಿಕರ ಆಸ್ತಿ ಮಾರಾಟದಿಂದ ಸರ್ಕಾರದ ಬೊಕ್ಕಸ ತುಂಬುತ್ತೆ ಅನ್ನುವಂಥ ನಿರೀಕ್ಷೆ. ಬೆಂಗಳೂರಿನ ಹಲವು ಕಡೆ ಆಸ್ತಿಗಳಿದಾವೆ ಎನಿಮಿ ಪ್ರಾಪರ್ಟಿ, ಅದನ್ನು ಹರಾಜು ಹಾಕೋದಕ್ಕೆ ಜಿಲ್ಲಾಡಳಿತ ಮುಂದಾಗ್ತಾ ಇದೆ.
ಬೆಂಗಳೂರಿನಲ್ಲಿ ಯಾರೆಲ್ಲ ಪಾಕಿಸ್ತಾನ ಪ್ರಜೆಗಳು ಇದ್ದಾರೆ ಅವರ ಪ್ರಾಪರ್ಟಿಗಳು ನಮ್ಮಲ್ಲಿ ಇವೆ.
ಆ ಪ್ರಾಪರ್ಟಿಗಳನ್ನು ಎನಿಮಿ ಪ್ರಾಪರ್ಟಿ ಅಂತ ಹೇಳ್ತೀವಿ. ಈಗ ಆಲ್ರೆಡಿ ಎನಿಮಿ ಪ್ರಾಪರ್ಟಿಯನ್ನು ನೋಡ್ಕೊಳ್ಳೋದಕ್ಕೆ ಡೆಪ್ಟಿ ಕಮಿಷನರ್ ಅವರನ್ನು ಎಕ್ಸ್ ಅಫಿಷಿಯೋ ಕಸ್ಟೋಡಿಯನ್ ಅಂತ ಮಾಡಿದ್ದಾರೆ. ಹಾಗಾಗಿ ಆ ಕಸ್ಟೋಡಿಯನ್ ಪ್ರಕಾರ ನಾವು ಈಗ ಆಲ್ರೆಡಿ ರಿಪೋರ್ಟನ್ನು ಗೌರ್ಮೆಂಟಿಗೆ ಕಳಿಸಿದ್ದೇವೆ, ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ. ಗೌರ್ಮೆಂಟ್ ಆಫ್ ಇಂಡಿಯಾ ಮುಂದೆ ಏನು ನಿರ್ಧಾರ ಹೇಳುತ್ತೆ ಆ ನಿರ್ಧಾರದಂತೆ ನಾವು ಮುಂದೆ ಕ್ರಮ ಜರುಗಿಸ್ತೇವೆ. ಮೌಲ್ಯವನ್ನು ನಿರ್ಧಾರ ಮಾಡೋದು ಇನ್ನೂ ಸಹ ನಮಗೆ ಮೌಲ್ಯ ನಿರ್ಧಾರ ಮಾಡೋದಕ್ಕೆ ತಹಸೀಲ್ದಾರ್ ಕಡೆಯಿಂದ ಮತ್ತೆ ಮಾಹಿತಿಯನ್ನು ತೆಗೆದುಕೊಳ್ಬೇಕಾಗಿದೆ. ಈಗ ಸದ್ಯಕ್ಕೆ ನಿಮಗೆ ಗೊತ್ತಿರ್ಬೋದು, ಕ್ಯಾಪಿಟಲ್ ಹೋಟೆಲ್ ಇದೆ, ಪರಾಗ್ ಹೋಟೆಲ್ಲು ಅದು ಇದೆ ನಮಗೆ. ಅದು ಮತ್ತು ಜೇಮ್ಸ್ ಡಯಾಸ್ ಝೇವಿಯರ್ ಇದೆ, ಆಮೇಲೆ GV John ಅವ್ರದ್ದು ಪ್ರಾಪರ್ಟಿ ಇದೆ, ಯಾಸ್ಮಿನ್ ಬಾನು ಅವ್ರದ್ದಿದೆ. ಇವೆಲ್ಲ ಪ್ರಾಪರ್ಟಿಗಳು ನಮ್ಮಲ್ಲಿ ಇವೆ. ಅವುಗಳನ್ನ ಗೌರ್ಮೆಂಟ್ ಪರ್ಪಸ್ಸಿಗೆ ಬಳಸ್ಕೋಬೇಕೋ ಅಥವಾ ಹರಾಜು ಹಾಕಿ ಹಣವನ್ನು ಪೇ ಮಾಡಬೇಕು ಅನ್ನೋದ್ರ ಬಗ್ಗೆ ಕೇಂದ್ರ ಸರ್ಕಾರ ನಿರ್ಧಾರ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ನೇರ ಸಂಪರ್ಕದಲ್ಲಿ. ಮುತ್ತಪ್ಪ, ಎಲ್ಲೆಲ್ಲಿ ಪ್ರಾಪರ್ಟಿ ಇದೆ ಅನ್ನೋದನ್ನು ಗಮನಿಸಿದ್ವಿ, ಹರಾಜು ಹಾಕ್ತಾರೆ ಅನ್ನುವಂಥ ಮಾಹಿತಿ. ಸದ್ಯ ಈ ಆಸ್ತಿಗಳು ಯಾರ ಪೊಸಿಷನ್ ಅಲ್ಲಿ ಇದೆ, ಯಾರು ಪೊಸಿಷನ್ ಅಲ್ಲಿ ಇದ್ದಾರೆ ಈ ಆಸ್ತಿಯಲ್ಲಿ?
ರಕ್ಷಿತ್, ಈ ಒಂದು ಪ್ರಕ್ರಿಯೆ ಬಹಳ ದಿನಗಳಿಂದ ನಡೀತಾ ಇತ್ತು. ಈ ಒಂದು ಪಾಕಿಸ್ತಾನಕ್ಕೆ ವಲಸೆ ಹೋಗಿರುವಂತಹ ಪ್ರಾಪರ್ಟಿಗಳನ್ನ ಶತ್ರು ಪ್ರಾಪರ್ಟಿ ಅಂತ ಹೇಳಿ ಈಗಾಗಲೇ ಘೋಷಣೆ ಮಾಡಿರುವಂತದ್ದು. ಕೇಂದ್ರ ಗೃಹ ಇಲಾಖೆಯ ಅಡಿಯಲ್ಲಿ ಬರುವಂತಹ ಎನಿಮಿ ಪ್ರಾಪರ್ಟಿ ಕಮಿಷನ್ ಈ ಒಂದು ಪ್ರಾಪರ್ಟಿಗಳನ್ನ ನೋಡ್ಕೊಂಡು ಬರ್ತಾ ಇತ್ತು. ಯಾವ ಖಾಸಗಿ ವ್ಯಕ್ತಿಗಳ ಹೆಸರಲ್ಲಿ ಈ ಒಂದು ಪ್ರಾಪರ್ಟಿಯ ಎಲ್ಲಾ ದಾಖಲಾತಿಗಳು ಕೂಡ ಇರ್ಬೋದು. ತಾವೇದಿ ಈಗಾಗಲೇ ಏನು ರಾಜಭವನ ರಸ್ತೆಯಲ್ಲಿರುವಂತಹ ಪರಾಗ್ ಹೋಟೆಲ್ ಮತ್ತೆ ಕ್ಯಾಪಿಟಲ್ ಹೋಟೆಲ್ ಏನಿದೆ, ಇದು ಮಿರ್ಜಾ ಅನ್ನೋರ ಹೆಸರಲ್ಲಿ ದಾಖಲೆಗಳು ಕೂಡ ಇದ್ದು, ಈ ಎಲ್ಲಾ ದಾಖಲೆಗಳನ್ನ ಇದೀಗ ಕೇಂದ್ರ ಇಲಾಖೆ ಸ್ಥಳೀಯ ಜಿಲ್ಲಾಡಳಿತವರ ಹೆಸರಿಗೂ ಕೂಡ ಟ್ರಾನ್ಸ್ಫರ್ ಮಾಡಿರುವಂತದ್ದು. ಒಟ್ಟು 4 ಆಸ್ತಿಗಳು ಬೆಂಗಳೂರಲ್ಲಿದ್ದು, ಈ 4 ಆಸ್ತಿಗಳಿಂದ ಸರಿಸುಮಾರು 2,000 ಕೋಟಿ ರೂಪಾಯಿ ಸಂಗ್ರಹವಾಗುವಂತಹ ಒಂದು ನಿರೀಕ್ಷೆಯನ್ನ ಈಗಾಗಲೇ ಒಂದು ಕೇಂದ್ರ ಸರ್ಕಾರ ಏನು ಒಂದು ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದೆ. ಸದ್ಯಕ್ಕೆ ಜಿಲ್ಲಾಡಳಿತ ಈ 4 ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ದಾಖಲಾತಿಗಳನ್ನ ಏನು ಅಂತಿಮಗೊಳಿಸಿ ಹರಾಜು ಪ್ರಕ್ರಿಯೆಯನ್ನು ಕೂಡ ಇದೇ ತಿಂಗಳಲ್ಲಿ ಆರಂಭ ಮಾಡಬೇಕು ಅಂತೇಳಿ ಕೂಡ ನಿರ್ಧಾರವನ್ನ ಮಾಡಿಕೊಂಡಿರುವಂತದ್ದು. ಇವರೆಲ್ಲರೂ ಕೂಡ ಕೋರ್ಟಲ್ಲಿ ಕೇಸನ್ನು ಕೂಡ ಹಾಕೊಂಡಿದ್ರು. ಆ ಕೋರ್ಟಲ್ಲೂ ಕೂಡ ಸರ್ಕಾರದ ಪರವಾಗಿ ಕೂಡ ಈಗ ಒಂದು ಆದೇಶ ಕೂಡ ಆಗಿರುವಂತಹ ಕಾರಣಕ್ಕಾಗಿ ರಾಜಭವನ ರಸ್ತೆಯಲ್ಲಿರುವಂತಹ ಪರಾಗ್ ಹೋಟೆಲ್, ಕ್ಯಾಪಿಟಲ್ ಹೋಟೆಲ್ ಅನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಹರಾಜು ಹಾಕುವ ಮೂಲಕ ಸರಿಸುಮಾರು 300 ಕೋಟಿ ರೂಪಾಯಿನ ಆದಾಯ ಸಂಗ್ರಹ ಮಾಡುವಂತಹ ಒಂದು ನಿರೀಕ್ಷೆಯನ್ನ ಕೇಂದ್ರ ಸರ್ಕಾರ ಇಟ್ಟಿದೆ. ಮತ್ತೊಂದು ಕಡೆ UBCT ಭಾಗದಲ್ಲಿರುವಂತಹ ಒಂದು ರಸ್ತೆಯಲ್ಲೂ ಕೂಡ ಅಲ್ಲಿಯೂ ಕೂಡ ಒಂದು ಸಾವಿರಾರು ಕೋಟಿ ಮೌಲ್ಯದ ಒಂದು ಆಸ್ತಿ ಕೂಡ ಇದೆ, ಅದನ್ನು ಕೂಡ ಹರಾಜು ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಈಗಾಗಲೇ ಎನಿಮಿ ಪ್ರಾಪರ್ಟಿಗಳಂತಂದ್ರೆ ಭಾರತವನ್ನ ತೊರೆದು ಪಾಕಿಸ್ತಾನ ಮತ್ತೆ ಚೀನಾದಲ್ಲಿ ಅಲ್ಲಿನ ನಾಗರಿಕತ್ವವನ್ನು ಪಡೆದಂತಹ ಜನರ ಆಸ್ತಿಯನ್ನ ಶತ್ರು ಆಸ್ತಿ ಅಂತ ಹೇಳ್ಬಿಟ್ಟು ಕೂಡ ಈಗ ಘೋಷಣೆ ಮಾಡಲಾಗಿದೆ. ಈ ಶತ್ರು ಆಸ್ತಿಯನ್ನ ಹರಾಜು ಮಾಡ್ಬೇಕಂತೇಳಿ ಬಹಳ ಬಹಳ ದಿನಗಳಿಂದ ನಡೀತಾ ಇತ್ತು. ಇದೀಗ ಅದರ ಒಂದು ಟೈಮ್ ಕೂಡ ಕೂಡಿ ಬಂದಿರುವಂತದ್ದು. ಇದೀಗ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಒಟ್ಟಾಗಿ ಈ ಒಂದು ಶತ್ರು ರಾಷ್ಟ್ರದ ಆಸ್ತಿಗಳನ್ನ ಹರಾಜು ಮಾಡುವಂತಹ ಪ್ರಕ್ರಿಯೆ ಕೂಡ ಮುಂದಾಗಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ಅವಕಾಶವನ್ನು ಕೊಟ್ಟಿರುವುದು. ಒಂದೊಮ್ಮೆ ಈ ಒಂದು ಎನಿಮಿ ಪ್ರಾಪರ್ಟಿಗಳು ಸರ್ಕಾರದ ಅವಶ್ಯಕತೆ ಇದ್ರೆ ಅಥವಾ ಸರ್ಕಾರ ಕಚೇರಿಗಳನ್ನ ಮಾಡೋದಕ್ಕೆ ಏನಾದರೂ ಅವಶ್ಯಕತೆ ಇದ್ರೆ ಅವರು ಕೂಡ ಪಡೆದುಕೊಳ್ಬಹುದು. ಒಂದೊಮ್ಮೆ ಇಲ್ಲ ಅಂದ್ರೆ ಈ ಎಲ್ಲ ಆಸ್ತಿಗಳನ್ನ ಹರಾಜು ಮಾಡುವ ಮೂಲಕ ಅದರಿಂದ ಬರುವಂತಹ ವರಮಾನವನ್ನ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಇಬ್ಬರು ಕೂಡ ಭಾಗ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಒಂದು ಸಲಹೆಯನ್ನು ಕೂಡ ಕೊಟ್ಟಿರುವಂತದ್ದು. ಈ ತಿಂಗಳಲ್ಲೇ ಈ ಹರಾಜು ಮಾಡುವ ಮೂಲಕ ಈ ಹರಾಜಿನಲ್ಲಿ ಯಾರಾದ್ರೂ ಕೂಡ ಭಾಗಿಯಾಗಬಹುದು, ಯಾವ ಉದ್ಯಮಿ ಕೂಡ ಭಾಗಿಯಾಗಿ ಈ ಆಸ್ತಿಗಳನ್ನ ಖರೀದಿ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ರಕ್ಷತ್.
Thank you Muthappa ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.